ಕರೆಕ್ಟಾಗಿ ಹೋಗೋರು ಹೋಗಕ್ಕೆ ಬಿಡಲ್ಲ, ಆ ಥರದ ಬಸ್ಗಳು ಇಲ್ಲಿ. ಮಲಬಾರ್ ಬಸ್ ನೋಡಿ ಎಲ್ಲಿದೆ ನೋಡಿ, ಕಾಣ್ತಾ ಇದೆ ನಿಮಗೆ ಅಲ್ಲಿ. ಅಲ್ಲಿ ಆ ಕಡೆಯಿಂದ ಗಾಡಿನೂ ಬರೋಕ್ಕಾಗಲ್ಲ, ಇವನಿಗಂತೂ ಹೋಗೋಕ್ಕಾಗಲ್ಲ, ಟೋಟಲಾಗಿ block. Mahe bypass driver change ಆಯ್ತು ಗುರು. ಕಣ್ಣೂರು ಸರ್ಕಲ್ ನೋಡಿ, ಈ ಕಣ್ಣೂರು ಸರ್ಕಲ್ ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಪಿಟಾಸ್ ಮನೆಗೆ ಅಲ್ವಾ? ಎಲ್ಲಿಗೆ? ಟಾಟಾ ಬಾಯ್ ಬಾಯ್ ಹೇಳಿ ಮನೆಗೆ, ಟಾಟಾ ಬಾಯ್ ಬಾಯ್ ಹೇಳಿ ಮನೆಗೆ, ಮನೆ ಹತ್ರ ಇಳಿಸಿ ನಿಲ್ಲಿಸ್ಬೇಕು. ಅಯ್ಯೋ ನೋಡಿ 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 ಯಾವ ಥರ ನೋಡಿ, ಬಸ್ಸಿಂದ ಇಳಿಯೋದು ನೇರವಾಗಿ ಬರೋದು. ಎರಡು ಗಾಡಿ ಜೊತೆ ಬಂದರೆ ತುಂಬಾನೇ ಕಷ್ಟ ಅಲ್ಲ, ಸೇಫ್ಟಿನಿಲ್ಲ. ಪಾಸ್ ಆಗ್ತದೆ ಪಾಸ್ ಆಗ್ತದೆ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗಾಡಿ ಲೋಡ್ ಆಯಿತು, ಡೀಸೆಲ್ ಹಾಕ್ತಾ ಇದ್ದೀನಿ. ಡೀಸೆಲ್ ಹಾಕ್ಬಿಟ್ಟು ಹೊರಡಿದೆ. ಇದು ಪೆರುಂಬಾವೂರ್ ಹತ್ರ ಗಾಡಿ ಫುಲ್ಲು ಲೋಡ್ ಆಗಿದೆ. ಪುತ್ತೂರಿಗೆ, ಪೆರುಂಬಾವೂರು ಟು ಪುತ್ತೂರು, ಇನ್ನು ಡೈರೆಕ್ಟ್ ನಮ್ಮೂರಿಗೆ. ಅಂತಿಂತೂ ಲೋಡೆಲ್ಲ ಆಯಿತು. ನಾನು ಹೊರಟೆ ನನ್ನ ಊರಿಗೆ ಪುತ್ತೂರಿಗೆ. ಇವತ್ತು ಈ ಲೋಡು ಪುತ್ತೂರಿಗೆ, ಪೆರುಂಬಾವೂರಿಂದ ಪುತ್ತೂರಿಗೆ. ನೋಡೋಣ, ರಾತ್ರಿ ಪೂರ್ತಿ ಹೋಗ್ಬೇಕು, ಬೆಳಿಗ್ಗೆ ಹೊತ್ತಿಗೆ ಊರಲ್ಲಿ ಇರಬೇಕು ಅಲ್ವಾ? ಅಮ್ಮ ಅಜ್ಮೋ ಹೇಗೆ ಬೆಳಿಗ್ಗೆ ಊರಲ್ಲಿ ಇಳಿಸೋದು ನಿಮ್ಮನ್ನ, ನಿಮ್ಮನ್ನ ಮನೆ ಕಳಿಸೋದೆ ಸಾಕು. ಮೂರು ದಿವಸ ಆಯ್ತು ಜೊತೆಗೆ ಅಲ್ವಾ? ಜಾಲಿ ಆಯ್ತಲ್ಲ?
ನಾವು ಬಂದು ನಿಮಗೆ
ಎಂತ ಕೇಳ್ದಲ್ಲ ಕೇಳ್ದ, ಜೋರಾಗಿ ಜೋರಾಗಿ ಮಾತಾಡು, ಜೋರು.
ನಾವು ಬಂದು ನಿಮಗೆ ಖುಷಿ ಆಗಿಲ್ವಾ, ಕಷ್ಟ ಆಯ್ತಾ?
ನೀವು ಬಂದು ನನಗೆ ಖುಷಿನೇ, ಆದರೆ ನಮ್ಮ ಕಷ್ಟದೊಟ್ಟಿಗೆ ನೀವು ಕೂಡ್ತೀರಲ್ಲ, ಅದು ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ನಾವು ಸರಿಯಾದ ಟೈಮ್ಗೆ ಊಟ ಮಾಡಲ್ಲ, ಮತ್ತು ನಿದ್ದೆ ಕರೆಕ್ಟಾಗಿ. ನಿಮಗೆ ಅಂತೂ ಎರಡು ದಿವಸ ರೂಮ್ ಮಾಡಿದ್ದೇವೆ, ಇಲ್ಲ ನಮ್ಮ ಕಷ್ಟ ನೀವು ನೋಡಬೇಕಲ್ಲ ಅಂತೇಳಿ ಒಂದು ಬೇಜಾರು. ಅದು ನೀವು ನಾವು ಒಂದ್ಸಲ ಒಂದೊಂದು ಕಡೆ ಅನ್ಲೋಡಿಗೆ ಹೋದಾಗೆಲ್ಲ ಅಲ್ಲೆಲ್ಲ ಊಟ ಎಲ್ಲ ಸಿಗಲ್ಲ, ಆವಾಗ ನೀವು ಸಹ ಹೊಟ್ಟೆ ಹಸ್ದು ಇರಬೇಕಲ್ಲ, ಅದು ಬೇಜಾರಾಗತ್ತೆ. ಅದಕ್ಕೋಸ್ಕರ ಬೇಡ ಮಕ್ಕಳನ್ನ ಕರ್ಕೊಂಡ್ಬರೋದು, ನಿಮ್ಮೊಂದು ಖುಷಿಗೆ ಮಾತ್ರ ನಾನು ಕರ್ಕೊಂಡು ಬಂದಿರೋದು, ಓಕೆನಾ? ನಿಮಗೆ ಇವಾಗ ಖುಷಿ ಆಯ್ತಾ ಬಂದು ಅಪ್ಪನ ಜೊತೆ ಬಂದು ಖುಷಿ ಆಯ್ತಾ?
ಹಾ, ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಖುಷಿ ಆಯ್ತಾ ಅಲ್ಲ ಬೇಜಾರಾಯ್ತಾ? ತುಂಬ ಖುಷಿ ಆಯ್ತಾ? ನೈಟು ಎಂಟು ಗಂಟೆ ಒಂಬತ್ತು ಗಂಟೆಗೆಲ್ಲ ಹೊರಟ್ರೆ ಇದೇ ಒಂದು ಸಮಸ್ಯೆ. ಇಲ್ಲಿ ನಾವು ಪೆರುಂಬಾವೂರಿಂದ ಅಂಗಮಾಲಿ ಬರ್ತೀವಲ್ಲ, ಆ ರಸ್ತೆಯಲ್ಲಿ ಬ್ಲಾಕ್ ಇರುತ್ತೆ. ಆಮೇಲೆ ಚಾಲಕುಡಿ ರಸ್ತೆಯಲ್ಲೂ ಬ್ಲಾಕ್ ಇರುತ್ತೆ. ಅಂದರೆ ರೋಡ್ ಕೆಲಸ. ಇಲ್ಲಿ ಒಂದು ಸಣ್ಣ ಬ್ರಿಡ್ಜ್ ಇದೆ, ಕಾಲಡಿ ಬ್ರಿಡ್ಜ್ ಅಂತೇಳಿ, ಅಲ್ಲಿ ಫುಲ್ ಬ್ಲಾಕ್ ಆಗಿರುತ್ತೆ. ಹಂಗಾಗಿ ನೋಡಿ ಫುಲ್ಲು ಜಾಮು ಜಾಮು. ಈ ಥರ ಬ್ಲಾಕ್ ಆಗೋದು ಹೆಂಗೆ ಅಂದರೆ ನೋಡಿ, K S R T C Malabar ಬಸ್ಗಳು ಯಾವ ಥರ ಬಂದು ನುಗ್ಗಿಸ್ತವೆ ನೋಡಿ. ಮತ್ತು ಬ್ಲಾಕ್ ಬ್ಲಾಕ್ ಆಗೋದು ಮತ್ತೆ ಏನಾಗೋದು ಹೇಳಿ? ಕರೆಕ್ಟಾಗಿ ಹೋಗೋರು ಹೋಗಕ್ಕೆ ಬಿಡಲ್ಲ, ಆ ಥರದ ಬಸ್ಗಳು ಇಲ್ಲಿ. ಮಲಬಾರ್ ಬಸ್ ನೋಡಿ ಎಲ್ಲಿದೆ ನೋಡಿ, ಕಾಣ್ತಾ ಇದೆ ನಿಮಗೆ ಅಲ್ಲಿ. ಅಲ್ಲಿ ಆ ಕಡೆಯಿಂದ ಗಾಡಿನೂ ಬರೋಕ್ಕಾಗಲ್ಲ, ಇವನಿಗಂತೂ ಹೋಗೋಕ್ಕಾಗಲ್ಲ, ಟೋಟಲಾಗಿ ಬ್ಲಾಕ್.
ಅಜ್ಮು, ಇನ್ನು ಲಾರಿಯಲ್ಲಿ ಬರ್ತೀಯಾ? ಹಾಂ, ಬರ್ತೀಯಾ? ಆ ಸ್ಕೂಲಿಗೆ ಯಾರು ಹೋಗೋದು ಲಾರಿಯಲ್ಲಿ ಬಂದರೆ? ಸ್ಕೂಲಿಗೆ ಹೋಗೋದಿಲ್ವಾ? ಹಾಂ, ಯಾವ ಸ್ಕೂಲಿಗೆ ಹೋಗೋದಿಲ್ಲ? ನೋಡಿ, ಇವಳು ಸ್ಕೂಲಿಗೆ ಹೋಗೋದಿಲ್ಲ ಅಂತೆ. ಎಂತ ಮಾಡೋದು ಈಗ ಇವಳನ್ನ? ಕಟ್ಟಿ ಹಾಕೋಲ್ಲ, ಸ್ಕೂಲಿಗೆ ಹೋಗ್ಬೇಕು. ಸ್ಕೂಲಿಗೆ ಹೋಗೋದಿದ್ರೆ ಪೆಟ್ಟು ಕೊಡ್ತಾರೆ ಅಲ್ವಾ? ಎಂತ ಅಂತೇಳಿ ಅಮ್ಮ ಅಂತ ಹೇಳಿದ?
ನಾನು ಸ್ಕೂಲಿಗೆ ಹೋಗಬೇಡಂತ.
ಅಮ್ಮ ಹೇಳಿದ? ಯಾಕೆಂತೆ ನೀನು ಸ್ಕೂಲಿಗೆ ಹೋಗೋದು ಬೇಡ ಅಂತ ಅಮ್ಮ ಹೇಳುದು? ನೀನು ನಾಳೆ ನಾನು ನಾಡಿದ್ದು ಸ್ಕೂಲಿಗೆ ಹೋಗುವಾಗ ನಾನು ಕರ್ಕೊಂಡು ಹೋಗ್ತೇನೆ, ನೀನು ಕೂಗಿದ್ರೆ ಉಂಟಲ್ಲ ವೀಡಿಯೋ ಮಾಡಿ ಗ್ಯಾರಂಟಿ ಹಾಕೋದು. ಆಗ್ಬೋದಾ? ಹಾಂ, ಆಗ್ಬೋದಾ ಹೇಳು. ನೀನೆಂತ ಮಾಡ್ತೀಯ? ನಿದ್ದೆ ಮಾಡೋದಾ? ಮತ್ತೆ
ಸ್ಕೂಲಿಗೆ
ನಿನ್ನ ಹಲ್ಲೆ ಯಾರು ತೆಗ್ದು ಅಷ್ಟೇ? ನಿನ್ನ ಹಲ್ಲೆಲ್ಲಿಗೆ ಹೋಯ್ತಾ?
ಇಲ್ಲಿ ಕಚ್ಚಿಕೊಂಡು ಇಲ್ಲಿ ಕಚ್ಚಿಕೊಂಡು.
ಈ ಎಂತ ಇಲ್ಲಿ ಕಚ್ಚಿದ ಹಲ್ಲಿಗೆ? ನಿನ್ನದು ಕಾಮಿಡಿಯೇ. ನೆಗಾಡ್ಬೇಕಾ? ಗಂಟೆ ಎರಡೂವರೆ ಆಗ್ತಾ ಬಂತು. ರಸ್ತೆಯಲ್ಲಿ ಗಾಡಿನೇ ಇಲ್ಲ, ಎಲ್ಲ ನಿದ್ದೆ ಮಾಡಿದ್ದಾರೆ. ನಾನು ಮಾತ್ರ ಹೋಗ್ತಾನೇ ಇದ್ದೀನಿ. ನೋಡೋಣ ಎಷ್ಟೊತ್ತು ತನಕ ಹೋಗೋಕ್ಕಾಗತ್ತೆ ಅಷ್ಟು ಹೊತ್ತು ಹೋಗೋದು, ಆಮೇಲೆ ಎಲ್ಲಾದ್ರಿಟ್ಟು ನಿದ್ದೆ ಮಾಡೋದು. ಫುಲ್ಲು ಮಂಜು ಕವಿದಂಗಿದೆ ಕ್ಯಾಲಿಕಟ್ಟು, ಏನು ಗೊತ್ತಿಲ್ಲ, ಫುಲ್ಲು ಮಂಜು ಥರ ಕಾಣ್ತದೆ, ಹಿಮ ಹಿಮ ಇದೆಯಲ್ಲ ಆ ಥರ ಕಾಣ್ತಾ ಇದೆ ರಸ್ತೆಯಲ್ಲೆಲ್ಲ ಲೈಟಿನ ಬೆಳಕಿಗೆ. ಫುಲ್ಲು ಕೋಲ್ಡ್ ಇದೆ. ಬೆಳ್ಳಂಬೆಳಗ್ಗೆ ಎದ್ದು ಇಲ್ಲಿ ಕ್ಯಾಲಿಕಟ್ ಹತ್ರ ಹಾಲ್ಟ್ ಆಗಿದೆ. ಅಲ್ಲಿಂದೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಪೆಟ್ರೋಲ್ ಪಂಪಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಟೆ. ನೋಡಿ, ಬೆಳಿಗ್ಗೆನೇ ಎಷ್ಟು ಬಿಸಿಲಲ್ಲ, ಇದು ಎಂಟು ಕಾಲಾಯ್ತು. ಬೆಳ್ಳಂಬೆಳಿಗ್ಗೆ ಎಂಟು ಕಾಲಿಗೆ ಬಿಸಿಲು ಅಂದರೆ ಯಾವ ಥರ ಇದೆ, ತುಂಬಾ ಬಿಸಿಲು ಇವತ್ತಿಲ್ಲಿ ಬೆಳಿಗ್ಗೆನೆ. ಅಂತಿಂತೂ ಕೊಯ್ಲಾಂಡಿ ಹತ್ರ ಹತ್ರ ಮುಟ್ತಾ ಬಂದೆ. ಇನ್ನು ಮಾಯಿ ಆಗ್ಬಿಟ್ಟು ನೇರವಾಗಿ ಕಣ್ಣೂರು. ಕಣ್ಣೂರು ಮಾಯಿ ಬೈಪಾಸ್, ಮಾಯಿ ಬೈಪಾಸಲ್ಲಿ ಡ್ರೈವರ್ ಚೇಂಜ್ ಆಯ್ತು ನೋಡಿ. ಡ್ರೈವರ್ ನನ್ನ ವೈಫು, ಯಾಕಂದರೆ ಅವಳು ಗಾಡಿ ಓಡಿಸ್ತಾಳೆ. ನೋಡೋಣ ನೆಕ್ಸ್ಟ್ ಫ್ಯೂಚರಲ್ಲಿ ಎಲ್ಲಾದರೂ ನಾವೊಂದು ಗಾಡಿ ತೆಗೆದ್ರೆ ಡಬಲ್ ಆಗಿ ಆಲ್ ಓವರ್ ಇಂಡಿಯಾ ಸುತ್ತೋ ಪ್ಲ್ಯಾನ್ ಇದೆ. ನೋಡೋಣ, ನಿಮ್ಮ ಪ್ರೀತಿ ಸಹಕಾರ ಮಾಡೋಣ ಅಂತ ಇದ್ದೀನಿ. ಡಬಲ್ ಆಗಿ ಇಬ್ಬರು ಗಂಡ ಹೆಂಡತಿ ಇಬ್ಬರು ಲಾಂಗ್ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನಿಂಗು. ನೋಡೋಣ ಹೆಂಗಾಗತ್ತೆ ಅಂತೇಳಿ. ಹಂಗೆ ಮಾಯ್ ಮಾಯಿ ಬೈಪಾಸ್ ಪೂರ್ತಿ ಗಾಡಿ ಕೊಟ್ಟೆ. ಯಾಕಂದರೆ ಬಂದಿದ್ದು ಒಂದು ಗಾಡಿ ಡ್ರೈವಿಂಗ್ ಮಾಡಬೇಕು ಅಂತ ಲಾರಿ ಟ್ರಕ್ಕು. ಇದಕ್ಕಿಂತ ಮುಂಚೆ ಒಂದು ಸಲ ಮಾಡಿದರು, ಆವಾಗೆಲ್ಲ ವೀಡಿಯೋ ಮಾಡ್ತಾ ಇರಲಿಲ್ಲ ನಾನು. ಹಾಗಾಗಿ ಎಲ್ಲ ಬ ಮಿಕ್ಕಿದ ಗಾಡಿ ಎಲ್ಲ ತೊಗೊಂಡೋಗ್ತಾರೆ, ಇದಕ್ಕೆ ಟ್ರಕ್ನ ತೊಗೊಂಡೋಗಿ ಸರ್ವಿಸ್ ಆಗಲಿ ಅಂತೇಳಿ ಒಂದು ಮೂವತ್ತು ಕಿಲೋಮೀಟ್ರ್ ಕೊಟ್ಟೆ ಗಾಡಿನ. ಅಂತಿಂತೂ ಕಣ್ಣೂರು ಹತ್ರ ಹತ್ರ ಮುಟ್ತಾ ಬಂದೆ, ಫುಲ್ಲು ಟ್ರಾಫಿಕ್ಕು, ಏನು ಮಾಡೋದು.
ಹಗಲೊತ್ತು ಬಂದರೆ ಕಣ್ಣೂರು ಸಿಟಿ ಬ್ಲಾಕೆ ಅಂದರೆ ತುಂಬಾ ಕಷ್ಟ. ನೋಡಿ ಯಾವ ಥರ ಲೈನ್ ಲೈನ್ ಹೋಗ್ಬೇಕು, ಗಂಟೆಗಟ್ಟಲೆ ಬ್ಲಾಕ್ ಆಗುತ್ತೆ. ಅದಕ್ಕೆ ಆದಷ್ಟು ರಾತ್ರಿ ರಾತ್ರಿ ಬರೋಣ ಅಂತ ಅಂದ್ಕೊಂಡೆ, ಕಣ್ಣೂರೊಂದು ಪಾಸ್ ಮಾಡೋಣ ಅಂತ, ಆಗಿಲ್ಲ. ತುಂಬಾ ಜೋರು ನಿದ್ದೆ ಬರ್ತಾಯಿತ್ತು. ಕ್ಯಾಲಿಕೆಟ್ ಮುಟ್ಬೇಕಾದ್ರೆ ಮೂರುವರೆ ಆಗಿದೆ. ಅಲ್ಲೇ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಡೆ. ಏನಿದ್ರು ಬೆಳಿಗ್ಗೆ ನೋಡೋಣ ಅಂತೇಳಿ. ಬೆಳಿಗ್ಗೆ ಇದೇ ಸಮಸ್ಯೆ, ನಾವು ನೆನೆಸಿದ ಟೈಮಲ್ಲಿ ಹೋಗೋಕ್ಕಾಗಲ್ಲ, ಅಷ್ಟು ಬ್ಲಾಕ್ ಇದೆ ನೋಡಿ. ಕಾಣ್ತಾ ಇದೆಯಾ ಗಾಡಿ ಅಡ್ಡ ಇದೆಯಲ್ಲ, full line of line block. ಇದು ಕಣ್ಣೂರು ಸರ್ಕಲ್. ನೋಡಿ, ಈ ಕಣ್ಣೂರು ಸರ್ಕಲ್ ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಫುಲ್ ಸರ್ಕಲ್ ನೋಡಿ, ಹಿಂಗೆ ಹೋಗ್ಬೇಕು. ಕಣ್ಣೂರು ಸಿಟಿ ಫುಲ್ ಟ್ರಾಫಿಕ್ ನೋಡಿ ಹೇಗಿದೆ ಅಂತೇಳಿ. ಇದು ಸಿಟಿ ಪಾಸ್ ಆಗಿ ಮುಂದೆ ಬರಬೇಕಾದ್ರೆ ತುಂಬಾ ಟ್ರಾಫಿಕ್ ಇರುತ್ತೆ. ಅಜ್ಮು ಎಂತ ಬಿರಿಯಾನಿಯಾ? ಬಿರಿಯಾನಿ ಊಟ ಮಾಡಿ ಸೀದಾ ಮನೆಗೆ ಹೋಗ್ಬೇಕು ಹೇಳ್ದು. ಹಾಂ ಪಮ್ಮು, ಬಿರಿಯಾನಿ ಬಿರಿಯಾನಿ ಊಟ ಮಾಡಿ ನೇರ ಮನೆಗೆ ಆಯಿತಾ? ಓಕೆ, ಇನ್ನು ಮನೆಯಲ್ಲಿ ಬಿರಿಯಾನಿ ಟ್ರಿಪ್ ಎಲ್ಲ ಇನ್ನು ಮನೆಯಲ್ಲಿ. ನಾಳೆ ನಾಳ್ದು ಶಾಲೆಗೆ ಹೋಗ್ಬೇಕು ನೋಡಿರಿ. ಏ ನೀನಲ್ಲ ನಿನ್ನೆ ಹೇಳಿದ ಶಾಲೆಗೆ ಹೋಗೋದಿಲ್ಲ ಅಂತ, ಶಾಲೆಗೆ ಹೋಗ್ತೀಯಲ್ಲ? ಹಾಂ, ಇಲ್ಲಾಂದರೆ ಬಿರಿಯಾನಿ ಕೊಡೋದಿಲ್ಲ, ಕ್ಯಾನ್ಸಲ್. ಅಂತೂ ಮಧ್ಯಾಹ್ನ ಆಗ ಕಾಸರಗೋಡು ಹತ್ರ ಹತ್ರ ಮುಟ್ತೀವಿ. ಇನ್ನೇನಿದ್ರು ಐವತ್ತು ಕಿಲೋಮೀಟ್ರು. ಆ ನಂತರ ಈ ಎರಡು ಪಿಟಾಸ್ ಮನೆಗೆ ಅಲ್ವಾ? ಎಲ್ಲಿಗೆ? ಟಾಟಾ ಬಾಯ್ ಬಾಯ್ ಹೇಳಿ ಮನೆಗೆ, ಟಾಟಾ ಬಾಯ್ ಬಾಯ್ ಹೇಳಿ ಮನೆಗೆ. ಮನೆ ಹತ್ರ ಇಳಿಸಿ ಅನ್ಲೋಡಿಗೆ ಹೋಗ್ಬೇಕು. ಅಂತಿಂತೂ ನಾನು ಮುಟ್ತಾ ಬಂದೆ ನಮ್ಮೂರ ಹತ್ರಕ್ಕೆ. ಇನ್ನೂ ಇದೆ ಒಂದು ನಲ್ವತ್ತು ಕಿಲೋಮೀಟ್ರ್ ಇದೆ ಅನ್ಲೋಡ್ ಪಾಯಿಂಟಿಗೆ. ಅದ್ರ ಮಧ್ಯದಲ್ಲಿ ಮಕ್ಕಳನ್ನ ನಿಲ್ಲಿಸ್ಬೇಕು. ಅಲ್ಲಿ ನೋಡಿ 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 ಯಾವ ಥರ ನೋಡಿ, ಬಸ್ಸಿಂದ ಇಳಿಯೋದು ನೇರವಾಗಿ ಬರೋದು, ನೋಡಲ್ಲ. ನಮಗೆ ಇಷ್ಟು ಲೋಡ್ ಗಾಡಿ ಸಡನ್ನಾಗಿ ಬ್ರೇಕು ಸಿಗಲ್ಲ ಸಡನ್ನಾಗಿ ಬಂದರೆ. ಆದರೂ ಸ್ವಲ್ಪ ಕಂಟ್ರೋಲ್ ಆಯಿತು. ನನಗೆ ನಿನ್ನೆ ನೈಟು ತುಂಬಾ ಖುಷಿ ಆಯಿತು. ಯಾಕಂದರೆ ಶಂಕರ್ ಲಕ್ಷ್ಮಣ ಅಂತ ಎಸ್ ಎಲ್ ಟ್ರಕ್ ಬ್ಲಾಗ್ ಅವ್ರು ನಿನ್ನೆ ಮೆಸೇಜ್ ಮೆಸೇಜ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ. ಖುಷಿ ಆಯಿತು. ಒಂದು ನನ್ನೊಂದು ವೀಡಿಯೋಕ್ಕೂ ಕಮೆಂಟ್ ಹಾಕೋದ್ರು. ತುಂಬಾ ಸಂತೋಷ ಅಣ್ಣ, ಶಂಕರಣ್ಣ. ಯಾವತ್ತಾದ್ರೂ ಒಂದು ದಿವಸ ಮೀಟ್ ಆಗೋಣ. ನನಗೊಂದು ಕಮೆಂಟ್ ಬಂದಿತ್ತು, ಶಂಕರಣ್ಣನ ಜೊತೆ ಒಂದು ಸಲ ಮೀಟಾಗಿ, ಏರ್ ಟ್ರಕ್ ಏರ್ ಟ್ರಕ್ ಇದಾರಲ್ಲ ಅಜಯ್ ಅವ್ರನ್ನ ಮೀಟ್ ಆಗಿ ಅಂತೆಲ್ಲ ಒಂದು ಕಮೆಂಟ್ ಬಂದಿತ್ತು. ಖಂಡಿತವಾಗಿ ಕಮೆಂಟ್ ಹಾಕೋರಿಗೆ ಮಾತು ಸಿಕ್ಕಿದ್ರೆ ಖಂಡಿತ ಲೈನಲ್ಲಿ ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತ ಅವ್ರನ್ನ ಮೀಟ್ ಆಗ್ತೀನಿ, ಮಾತಾಡ್ತೀನಿ ಅವ್ರ ಜೊತೆ. ಎಲ್ಲರೂ ನನಗೆ ಕಮೆಂಟ್ ಆಗ್ತಾ ಇರುವಂಥ ಎಲ್ರಿಗೂ, ಸಪೋರ್ಟ್ ಮಾಡ್ತಾ ಇರೋ ಎಲ್ರಿಗೂ ಧನ್ಯವಾದ. ಯಾಕಂದರೆ ಇಷ್ಟು ಬೇಗ ನನಗೆ ಇಷ್ಟು ರೆಸ್ಪಾನ್ಸ್ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಆದರೂ ನಿಮ್ಮೆಲ್ಲ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ. ಇದು ಬದಿಯಡ್ಕ. ಕಳೆದ ಸಲ ಒಂದು ವಿಡಿಯೋದಲ್ಲಿ ಹೇಳಿದೆ, ಬದಿಯಡ್ಕ ನಾನು ವರ್ಕ್ ಮಾಡಿದಂಥ ಜಾಗ, ಇದು ಗಾಡಿ ಬಾಡಿ ವರ್ಕ್ ಮಾಡಿದಂಥ ಜಾಗ ಇದೆ ಬದಿಯಡ್ಕ. ಬದಿಯಡ್ಕ ಸಿಟಿ ಪಾಸ್ ಆಗಿ ಹೋಗ್ತಾ ಇದ್ದೀನಿ. ಇನ್ನೇನಿದ್ರು ಸ್ವಲ್ಪ ಅಲ್ಲಿ ದೂರ. ಇಲ್ಲಿ ನೋಡಿ, ಬಸ್ ಒಂದು ಈ ಥರ ಇಟ್ಟರೆ ಗಾಡಿ ಹೇಗೆ ಪಾಸ್ ಹಾಕೋದು? ಅಲ್ಲಿ ಜಾಗ ಇದ್ದರೂ ಬಸ್ ಅವನು ಈ ಕಡೆನೇ ಇಡೋದು. ಏನು ಮಾಡೋಕ್ಕಾಗಲ್ಲ ಗುರು, ಏನು ಮಾಡೋಕ್ಕಾಗಲ್ಲ.
ನಮ್ಮೂರ ಹತ್ರ ಹತ್ರ ಬರಬೇಕಾದ್ರೆ ರೋಡ್ ನೋಡಿ, ಎಲ್ಲ ಕಡೆ ನೋಡಾಯ್ತು. ಇಲ್ಲೂ ಇದೇ ಥರ ನೋಡಿ ಯಾವ ಥರ ಇದೆ ಅಂತ. ಹೊಂಡ, ತೆಂಗಿನ ಗಿಡ ನಡ್ಬೋದು. ಒಂದು ತೆಂಗಿನ ಸಸಿ ತಂದು ನೆಟ್ಟರೆ ಮೂರು ತಿಂಗಳಲ್ಲಿ ತೆಂಗಿನಕಾಯಿ ಕೊಡ್ಬೋದು ಅಂತ. ಅಷ್ಟು ನೀರಿದೆ, ಅಷ್ಟು ಹೊಂಡ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೀರಿಲ್ಲ, ಬರಗಾಲ ಇದು. ಇದು ಫುಲ್ಲು ಬರಗಾಲ, ಇಲ್ಲಿ ನೀರಿಲ್ಲ, ಅಲ್ಲಿ ಮಾತ್ರ ನೀರು.
ಸ್ನೇಹಿತರೆ.
ಅಂತಿಂತೂ ನಾವು ಮುಟ್ತೆ ಪೆರ್ಲ ಹತ್ರ. ಇದು ಬಾರ್ಡ್ರ್ ಚೆಕ್ ಪೋಸ್ಟು, ಅಂದರೆ ಕರ್ನಾಟಕ ಕೇರಳ ಬಾರ್ಡ್ರ್ ಇದು. ಇಲ್ಲಿ ಆರ್ ಟಿ ಚೆಕ್ ಪೋಸ್ಟು. ಮುಂದಕ್ಕೆ ಹೋಗ್ಬೇಕು ನಮಗೆ. ಮುಂದಕ್ಕೆ ಹೋಗಿ ರೈಟಿಗೆ ತಿರುಗಬೇಕು. ಇಲ್ಲಿ ಇಲ್ಲಿ ರೈಟಿಗೆ ತಿರುಗಿದ್ರೆ ಹೋಗೋ ದಾರಿಯೇ ಸ್ವರ್ಗ. ಆವತ್ತೊಂದು ವಿಡಿಯೋದಲ್ಲಿ ಹೇಳಿದೆ ಇದು ಸ್ವರ್ಗ ಅಂತೇಳಿ. ಆಗೊಂದು ಕಮೆಂಟ್ ಬಂದಿತ್ತು, ನೀವು ಸ್ವರ್ಗ ತೋರಿಸಿ ತುಂಬಾ ಸಂತೋಷ ಆಯಿತು, ಸ್ವರ್ಗಕ್ಕೆ ಬಂದು ನೋಡಾಗ ಯಾರು ಇರಲಿಲ್ಲ, ಎಲ್ಲ ನರಕಕ್ಕೆ ಹೋಗಿದ್ರು ಅಂತೇಳಿ. ನೋಡು, ಇವತ್ತು ಸ್ವರ್ಗದಲ್ಲಿ ಯಾರಾದರೂ ಇದ್ದಾರಾ ನೋಡು. ಈ ಜಾಗ ನೋಡಿ, ಇಲ್ಲಿ ತುಂಬಾನೇ ಗಾಡಿಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಇಲ್ಲಿ ಕೆಳಗಡೆ ಫುಲ್ಲು ಡೌನು, ಆಮೇಲೆ ಒಂದು ಮನೆ ಕೂಡ ಇದೆ, ಕಾಣ್ತಾ ಇದೆ ಗೊತ್ತಿಲ್ಲ. ತುಂಬಾನೇ ಡೇಂಜರ್ ಪ್ಲೇಸು, ಯಾಕಂದರೆ ಒಂಚೂರು ರೋಡ್ ಗಾಡಿ ಬ್ರೇಕ್ ಸಿಕ್ಕಿಲ್ಲ ಅಂದರೆ ಪಚಿತಿ. ನೋಡಿ ಯಾವ ಥರ ಇದೆ ಅಂತ. ಡೌನ್ ಇಳ್ಕೊಂಡು ನಾಲ್ಕು ಕಂಬ ಕಲ್ಲು ಹಾಕಿದ್ದಾರೆ, ಅದೇ ಸೇಫ್ಟಿ, ಅದಕ್ಕಿಂತ ಬೇರೆ ಯಾವುದಿಲ್ಲ. ರೋಡ್ ಗಾಡಿ ಎಲ್ಲ ಕಾರ್ ಬರ್ಬೇಕಾದ್ರೂ ತುಂಬಾನೇ ಡೇಂಜರ್ ನೋಡಿ. ಇದು ಯಾವ ಥರ ಇದೆ ನೋಡಿ. ಇಲ್ಲೇನು ಅಷ್ಟೇ ನೋಡಿ, ತುಂಬಾನೇ ಡೇಂಜರ್ ಪ್ಲೇಸ್ ಇದು. ಸಡನ್ನಾಗಿ ಟೂ ಟೂ ವೀಲರ್ ಗಾಡಿಯವ್ರು ಬಂದರೆ ಹೇಳ್ಕೊಳ್ಬೇಕಾಗತ್ತೆ. ಸೈಡ್ ಗ್ಯಾಪೇ ಇಲ್ಲ, ಕಾಣ್ತಾ ಇದೆಯಾ? ಸೈಡ್ ಗ್ಯಾಪೇ ಇಲ್ಲ, ಡೌನ್ ಅದು ಫುಲ್ ಹೊಂಡ. ನೋಡಿ, ನಮ್ಮ ಸ್ವರ್ಗಕ್ಕೆ ಬರುವಾಗ ಸಿಗುವಂಥ ಡೌನು, ಸ್ವರ್ಗಕ್ಕೆ ಹೋಗುವಾಗ ಸಿಗುವಂಥ ಡೌನ್ ನೋಡಿ. ಡೌನ್ ಇಳಿದು ಅಪ್ ಹತ್ಬೇಕಾಯ್ತಾ, ಡೌನ್ ಇಳಿದು ಅದೇ ಸ್ಪೀಡಲ್ಲಿ ಅಪ್ ಹತ್ಬೇಕು. ಇನ್ನು ಸ್ವರ್ಗವೇ ಸಿಗೋದು, ಇದರ ನಂತರ ಸ್ವರ್ಗವೇ. ಎರಡು ಗಾಡಿ ಬಂದರೆ ಇಲ್ಲಿ ತುಂಬಾ ಕಷ್ಟ. ಅದು ಪಾಪ ಪಿಕಪ್ಪು ಲೋಡ್ ಗಾಡಿ. ಅಯ್ಯಯ್ಯೋ ಅಯ್ಯಯ್ಯೋ, ಎರಡು ಗಾಡಿ ಜೊತೆ ಬಂದರೆ ತುಂಬಾನೇ ಕಷ್ಟ ಅಲ್ಲ, ಸೇಫ್ಟಿನಿಲ್ಲ. ಪಾಸ್ ಆಗ್ತದೆ, ಪಾಸ್ ಆಗ್ತದೆ. ಇದುವೇ ಆ ಸ್ವರ್ಗ. ಸ್ವರ್ಗದಲ್ಲಿ ಯಾರು ಇಲ್ವಾ ಅಂತ ಇವತ್ತು ಕೂಡ ಇಲ್ಲ. ಸ್ವರ್ಗ ಖಾಲಿ ಖಾಲಿ. ಒಬ್ರಿದ್ದಾರೆ, ಆಟೋ, ಎರಡು ಆಟೋ, ಒಬ್ರು ಆಟೋ, ನಾಲ್ಕು ಆಟೋ ರಿಕ್ಷಾ ಉಂಟು ಅಷ್ಟೇ ಸ್ವರ್ಗದಲ್ಲಿ. ಇನ್ನು ಸ್ವರ್ಗದಲ್ಲಿ ಯಾರು ಇಲ್ಲ ಇವತ್ತು ನೋಡಿ. ನಾಲ್ಕು ಆಟೋ ರಿಕ್ಷಾದವ್ರು ಮಾತ್ರ ಸ್ವರ್ಗದಲ್ಲಿ ಇರೋದು. ಊರ ಹೆಸರು ಆಯ್ತಾ ಸ್ವರ್ಗ ಅಂತ ಹೇಳಿದ್ರೆ.
ಉಟ್ಟಾಳೆ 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 ಅಣ್ಣ ಉಟ್ಟಾಳೆ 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 ಉಟ್ಟಾಳೆ. ನಮ್ಮಳ
ನಮ್ಮೂರ ಹತ್ರ ಫುಲ್ ರೋಡ್ ರಿಪೇರಿ ಕೆಲಸ. ರೋಡ್ ರಿಪೇರಿ ಅಲ್ಲ, ಪೈಪ್ ಹಾಕೋದು. ನೀರಿನ ಪೈಪ್ ಗೊತ್ತಿಲ್ಲ, ಅಂತಿಂತು ಬ್ಲಾಕ್ ಇಲ್ಲ. ಅಂತಿಂತೂ ಅನ್ಲೋಡ್ ಪಾಯಿಂಟ್ ಹತ್ರ ಮುಟ್ದೆ. ಇಲ್ಲೇ ಸ್ವಲ್ಪ ಮುಂದಕ್ಕೆ ಅನ್ಲೋಡ್ ಹೋಗ್ಬೇಕು ಇವಾಗ. ಇಲ್ಲೇ ಅನ್ಲೋಡಿಂಗ್ ಕುಮಾರಿ ಯಾವ ಕಡೆ ಅಂತಿಂತೂ ನನ್ನ ಗಾಡಿ ಅನ್ಲೋಡ್ ಪಾಯಿಂಟಿಗೆ ಮುಟ್ತು. ಇಲ್ಲೇ ಅನ್ಲೋಡಿಂಗು. ಇದೊಂದು ಗಾಡಿ ಯಾವುದು ಅಂತಿಂತೂ ಅನ್ಲೋಡ್ ಪಾಯಿಂಟಿಗೆ ಬಂದಾಯಿತು. ಇನ್ನು ಅನ್ಲೋಡ್ ಮಾಡೋದಷ್ಟೇ ಬಾಕಿ. ಅನ್ಲೋಡ್ ಅವರು ಬರಬೇಕು. ಆನಂತರ ಅನ್ಲೋಡ್ ಮಾಡಿದ ನಂತರ ನೇರವಾಗಿ ಮನೆಗೆ. ತುಂಬ ದಿವಸ ಆಯಿತು ಮನೆಗೆ ಹೋಗೋದೆ. ಅಂದರೆ ಒಂದು ಫ್ಯಾಮಿಲಿ ಜೊತೆಗಿತ್ತು, ಆದ್ರೊಂದು ಹದಿನಾಲ್ಕು ದಿವಸ ಇವತ್ತಿಗೆ ಗಾಡಿ ಹತ್ತಿ ಇವತ್ತಿಗೆ ಹದಿನಾಲ್ಕು ದಿವಸ ಆಯಿತು ಮನೆ ಬಿಟ್ಟು. ಇವತ್ತು ಮನೆಗೆ ಹೋಗ್ಬೇಕು. ಓಕೆ, ಟಾಟಾ ಬಾಯ್ ಬಾಯ್ ಅಂತ ಹೇಳ್ಕೊಂಡು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದವರು ಸಬ್ಸ್ಕ್ರೈಬ್ ಆಗಿ. ಬಾಯ್.